ಕ್ರಿಕೆಟ್ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಫ್ಯಾನ್ ಫಾಲೋವಿಂಗ್ ಹೊಂದಿರುವ ತಂಡ ಇದ್ದರೆ ಅದು RCB ಮಾತ್ರ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಎಂದು ಕರೆಯಲ್ಪಡುವ ತಂಡ RCB ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಇದು ಕರ್ನಾಟಕದ ಬೆಂಗಳೂರು ಮೂಲದ ವೃತ್ತಿಪರ ಫ್ರಾಂಚೈಸ್ ಕ್ರಿಕೆಟ್ ತಂಡವಾಗಿದ್ದು, ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಸ್ಪರ್ಧಿಸುತ್ತಿದೆ. 2008ರಲ್ಲಿ ಯುನೈಟೆಡ್ ಸ್ಪಿರಿಟ್ಸ್ ಸ್ಥಾಪಿಸಿದ ಈ ತಂಡಕ್ಕೆ ಮದ್ಯದ ಬ್ರ್ಯಾಂಡ್ ರಾಯಲ್ ಚಾಲೆಂಜ್ ಎಂದು ಹೆಸರಿಡಲಾಗಿದೆ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣವು ಅವರ ತವರು ಮೈದಾನವಾಗಿದೆ. ಕ್ರಿಕೆಟ್ ಲೋಕದ ಜನಪ್ರಿಯ ಹಾಗೂ ಎಲ್ಲರ ಅಚ್ಚುಮೆಚ್ಚಿನ ಆಟಗಾರ ಕಿಂಗ್ ಕೊಹ್ಲಿ ಇರುವುದು ನಮ್ಮ ನಿಮ್ಮೆಲ್ಲರ RCB ಫ್ಯಾನ್ಗಳ ಅದೃಷ್ಟವಾಗಿದೆ. 2025ರಲ್ಲಿ ರಜತ್ ಪಾಟೀದಾರ್ ಅವರು ಈ ತಂಡದ ನಾಯಕರಾಗಿ ಈ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಮತ್ತು ಆಂಡಿ ಫ್ಲವರ್ ತರಬೇತಿಗಾರರಾಗಿರುತ್ತಾರೆ. ರಾಯಲ್ ಚಾಲೆಂಜರ್ಸ್ 2009, 2011 ಮತ್ತು 2016ರಲ್ಲಿ ಮೂರು ಬಾರಿ ತನ್ನ ರನ್ನರಪ್ ಆಗಿ ಆಟವನ್ನು ಮುನ್ನಡೆಸಿಕೊಂಡು ಬಂದಿದೆ. ಹಾಗೂ 2025ರಲ್ಲಿ ಅಂದರೆ ಈ ವರ್ಷ RCB Punjab's ವಿರುದ್ಧ ಗೆದ್ದು ಫೈನಲ್ಗೆ ತಲುಪಿದೆ. ಈ ವರ್ಷದಲ್ಲಿ ಅತ್ಯಂತ ಚೆನ್ನಾಗಿ ಆಡುತ್ತಿರುವ ಆಟಗಾರರು ನಮ್ಮ ತಂಡಕ್ಕೆ ಬಂದಿರುವುದು ಖುಷಿಯ ವಿಚಾರ. ಸಾಲ್ಟ್, ನಮ್ಮ ಕನ್ನಡಿಗರಾದ ಮಯಾಂಕ್ ಅಗರ್ವಾಲ್ ಮತ್ತು ಜಿತೇಶ್ ಶರ್ಮಾ ತುಂಬ ಚೆನ್ನಾಗಿ ಆಡುತ್ತಿರುವುದು ಹಾಗೂ ಬೌಲಿಂಗ್ನಲ್ಲಿ ಬಂದಿರುವುದು ಹೇಜಲ್ವುಡ್, ಸುಯಶ್ ಶರ್ಮಾ ಹಾಗೂ ಯಶ್ ದಯಾಳ್ ಅವರು ಚೆನ್ನಾಗಿ ಆಡುತ್ತಿರುವುದು ಕಂಡುಬಂದಿದ್ದು, ಈ ಸಲ ಕಪ್ ನಮ್ಮದೇ ಎನ್ನುವ ವಾಕ್ಯ ಈ ವರ್ಷ ನಿಜವಾಗುತ್ತದೆಯೋ ಎಂದು ಕುತೂಹಲದಿಂದ ಕರ್ನಾಟಕದ ಜನ ಹಾಗೂ RCB ಫ್ಯಾನ್ಸ್ಗಳು ಕಾಯುತ್ತಿದ್ದಾರೆ. RCBಯು 2024ರಲ್ಲಿ $117 ಮಿಲಿಯನ್ ಮೌಲ್ಯವಾಗಿದ್ದು, ಅವರನ್ನು IPL ಫ್ರಾಂಚೈಸ್ಗಳಲ್ಲಿ ಒಂದನ್ನಾಗಿ ಮಾಡಿದೆ. ಇದು ಇನ್ಸ್ಟಾಗ್ರಾಮ್ನಲ್ಲಿ 20 ಮಿಲಿಯನ್ಗಿಂತ ಹೆಚ್ಚು ಅನುಯಾಯಿಗಳನ್ನು ಹೊಂದಿದ್ದು, ಅತ್ಯಂತ ಜನಪ್ರಿಯ ಕ್ರಿಕೆಟ್ ತಂಡವಾಗಿದೆ. ಜೂನ್ 3ರಂದು RCBಯು RCB ಜೊತೆ ಫೈನಲ್ ಮ್ಯಾಚ್ ಇರುವುದು. RCB ವಿರುದ್ಧ ಯಾವ ತಂಡವು ಬರಬಹುದು ಎಂದು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ RCB ಹಿನ್ನೆಲೆ ಮತ್ತು ಇತಿಹಾಸದ ಬಗ್ಗೆ, ಹಿಂದೆ ಯಾವ ರೀತಿ RCB ತಂಡವು ಇದ್ದಿತ್ತು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ಹೇಳುತ್ತಾ ಹೋಗ್ತೀನಿ.